ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Ranna T ವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಸದ್ಯ ಸ್ಟಾರ್ ಸುವರ್ಣ ವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ ಮತ್ತು ಎಲ್ಲ ಪ್ರೇಕ್ಷಕರು ಮೆಚ್ಚಿಕೊಂಡಿರುವ ಧಾರಾವಾಹಿ ಎಂದರೆ ಅದು ಆಸೆ ಧಾರಾವಾಹಿಯಾಗಿದೆ. ಆಸೆ ಧಾರಾವಾಹಿ ಪ್ರೇಕ್ಷಕರಿಗೆ ಇದೊಂದು ಸಿಹಿ ಸುದ್ದಿ ಎಂದೇ ಹೇಳಬಹುದು. ಇದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡುತ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಆಸೆ ಧಾರಾವಾಹಿಯನ್ನು ಇಷ್ಟಪಡುವುದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ರಮೇಶ್ ಅರವಿಂದ್ ಅವರ ನಿರ್ಮಾಣದಲ್ಲಿ ಮೂಡಿ ಬರುತ್ತಿರುವ ಆಸೆ ಧಾರಾವಾಹಿಯು ವಾರದಿಂದ ವಾರಕ್ಕೆ ಟಿ ಆರ್ ಪಿಯಲ್ಲಿ ಏರಿಕೆಯನ್ನು ಕಾಣುತ್ತಲೇ ಹೊರಟಿದೆ ಮತ್ತು ಒಳ್ಳೆಯ ಕಥೆಯನ್ನು ಮತ್ತು ಒಳ್ಳೆಯ ಸಂಭಾಷಣೆಯನ್ನು ಸಹಿತ ಈ ಧಾರಾವಾಹಿ ಒಳಗೊಂಡಿದೆ ಎಂದೇ ಹೇಳಬಹುದು. ಇದೇ ಸೋಮವಾರದಿಂದ ಆಸೆ ಧಾರಾವಾಹಿಯು ಒಂದು ಗಂಟೆಗಳ ಕಾಲ ಮಹಾಸಂಚಿಕೆಗಳ ಎಪಿಸೋಡ್ಗಳನ್ನು ಪ್ರಸಾರ ಮಾಡಲಿದೆ. ಏಳರಿಂದ ಎಂಟರವರೆಗೆ ಆಸೆ ಧಾರಾವಾಹಿ ಪ್ರಸಾರವಾಗುತ್ತಿದ್ದು, ಆಸೆ ಧಾರಾವಾಹಿಯಲ್ಲಿ ಎಲ್ಲ ರೀತಿಯ ಕಥೆಗಳು ಮತ್ತು ಎಲ್ಲ ರೀತಿಯ ಸೀನ್ಗಳು ಬಂದು ಹೋಗಲಿವೆ ಎಂದೇ ಹೇಳಬಹುದು. ಇಲ್ಲಿ ನಾಯಕರಾಗಿ ನೀನಾದ್ ಅವರು, ನಾಯಕಿಯಾಗಿ ಪ್ರಿಯಾಂಕಾ ಅವರು, ಅದೇ ರೀತಿಯಾಗಿ ಪೋಷಕ ಪಾತ್ರದಲ್ಲಿ ಮಂಡ್ಯ ರಮೇಶ್ ಅವರು ಸಹಿತ ಈ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಕಥೆಯಲ್ಲಿ ಇನ್ನೂ ಸ್ವಲ್ಪ ಬದಲಾವಣೆ ಆಗಬೇಕು ಎಂದು ಕೆಲವೊಂದಿಷ್ಟು ಪ್ರೇಕ್ಷಕರು ಹೇಳುತ್ತಿದ್ದಾರೆ. ಇನ್ನು ಕೆಲವೊಂದಿಷ್ಟು ಪ್ರೇಕ್ಷಕರು ಒಳ್ಳೆಯ ರೀತಿಯಿಂದಲೇ ಈ ಧಾರಾವಾಹಿ ಮೂಡಿ ಬರುತ್ತಲಿದೆ ಎಂದು ಹೇಳುತ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.